ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವಾಗ ನಾನು ಬೆಳ ಬೆಳಿಗ್ಗೆ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಬೆಳಗಿನ ತಿಂಡಿಗೆ ದಿಢೀರಂತ ಮಾಡುವಂಥ ಸೌತೆಕಾಯಿ ದೋಸೆ ಮಾಡಿದ್ದೀನಿ. ಸೌತೆಕಾಯಿ ತೆಳ್ಳೆವು ತುಂಬ ಚೆನ್ನಾಗಿರುತ್ತೆ. ಇದನ್ನ ಆಲ್ರೆಡಿ ನಾನು ನಿನ್ನೆ ಗಾಯತ್ರಿ ಕಿಚನಲ್ಲಿ ಶೇರ್ ಮಾಡಿದ್ದೀನಿ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಾದರೆ ಚೆಕ್ ಮಾಡ್ಕೊಳ್ಳಿ. ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ದಿ ಕೂಡ ಹೌದು. ಶುಗರ್ ಇರುವವರು ಇರ್ಬೋದು, ಕೊಲೆಸ್ಟ್ರಾಲ್ ಇರುವವರು, ಇಂಥವ್ರು ಕೂಡ ಅದನ್ನ ಮಾಡ್ಕೊಂಡು ತಿನ್ಬೋದು. ಯಾರು ಬೇಕಾದರೂ ತಿನ್ಬೋದು. ಮತ್ತು ಲೈಟ್ ವೇಟ್ ಇರುತ್ತೆ, ಮೂರು ನಾಲ್ಕು ಆರಾಮಾಗಿ ತಿನ್ಬೋದು. ಯಾರಾದರೂ ವೆಯ್ಟ್ ಲಾಸ್ ಮಾಡ್ತಾಯಿದ್ದೀರಾ ಅಂದರೆ ಬೆಳಗಿನ ತಿಂಡಿಗೆ ಇದನ್ನ ಮಾಡ್ಕೊಂಡು ತಿನ್ನಿ, ವೆಯ್ಟ್ ಲಾಸಿಗೆ ಕೂಡ ಇದು ಹೆಲ್ಪ್ ಮಾಡುತ್ತೆ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಇವತ್ತು ನಾನು ಎರಡು ಥರ ತಿಂಡಿನ ಮಾಡೋದಕ್ಕೆ ಕೆಂಪಕ್ಕಿಯನ್ನು ನೆನೆಸಿಡ್ತಾ ಇದ್ದೀನಿ. ಇದನ್ನ ಕ್ಲೀನಾಗಿ ಮೂರು ಸಾರಿ ತೊಳೆದ್ಬಿಟ್ಟು ಇದಕ್ಕೆ ನೀರು ಹಾಕಿ ನೆನೆಸಿಡುವಂಥದ್ದು. ಹಾಗೆ ಮೂರು ದಿನ ನೆನೆಸಿಡೋದು. ದಿನಕ್ಕೆ ಎರಡರಿಂದ ಮೂರು ಸಾರಿ ಕ್ಲೀನಾಗಿ ಮತ್ತೊಮ್ಮೆ ತೊಳೆದು ಅದನ್ನ ನೀರು ಚೇಂಜ್ ಮಾಡ್ತಾ ಇರಬೇಕು ನಾವು. ಇಲ್ಲ ಅಂತಂದರೆ ಹುಳಿ ಬಂದುಬಿಡತ್ತೆ, ನೊರೆ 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 ತುಂಬ್ಕೊಂಬಿಡತ್ತೆ. ಅದಕ್ಕೆ ಪ್ರತಿದಿನವೂ ಕೂಡ ಎರಡು ಸಾರಿ ಆದರೂ ನೀರು ಚೇಂಜ್ ಮಾಡಬೇಕು ಮೂರು ದಿನದಲ್ಲಿ. ಈಗ ನೆನೆಸಿಟ್ಟಿದ್ದಾಗಿದೆ, ಮುಚ್ಚಿಟ್ಬಿಡೋಣ. ಇವಾಗ ಮಾರನೇ ದಿನ ನೋಡಿ ಈ ರೀತಿ ಕಾಣಿಸ್ತಾ ಇದೆ, ಮೇಲೆಲ್ಲ ನೊರೆ ಥರ ಬಂದು. ಮತ್ತೆ ಕ್ಲೀನಾಗಿ ಇದನ್ನು ತೊಳೆದು ಮತ್ತೆ ನೀರು ಹಾಕಿಟ್ಟಿದ್ದೀನಿ. ಇವಾಗ ಶಾಂತಾ ಮೇಡಮ್ ಅವರು ತುಂಬ ಸುಲಭವಾಗಿ ಮಾಡುವಂಥ ಒಂದು ಕಜ್ಜಾಯವನ್ನು ತೋರಿಸ್ತಾ ಇದ್ದಾರೆ. ಕಾಯಿಸೋ ಅವಶ್ಯಕತೆಯೇ ಇಲ್ಲ. ಎಂಥ ಕಜ್ಜಾಯ ಮಾಡೋಕ್ಕೆ ಬರ್ದಿರೋರು ಕೂಡ ಮಾಡ್ಬೋದು. ಅರ್ಧ ಕೆ ಜಿ ಅರ್ಧ ಕೆ ಜಿ ಇದೆ.
ಇದೆಯಾ ಇದು? ಹ್ಞೂ, ಒಂದು ಬಾಳೆಹಣ್ಣು ಸಾಕು. ನೀರಿದೆ ತಗೋಬೋದಲ್ಲ?
ಮೂರು ದಿವಸ ಒಳ್ಳೇದಲ್ಲ,
ಹಾಂ ಹೌದು.
ಎರಡು ಮೂರು ದಿನ ನೆನೆಸಿದಷ್ಟು ತುಂಬ ಒಳ್ಳೇದಲ್ಲ.
ಹ್ಞೂ ಹ್ಞೂ ಕಜ್ಜಾಯಕ್ಕೆ ಮಾತ್ರ ಟೂ ಡೇಸ್,
ಎರಡೆರಡು ಸಾರಿ ತೊಳೆ, ಒಂದು ದಿನಕ್ಕೆ ಮೂರು ಸಾರಿ ತೊಳೆದಿದ್ದೀನಿ, ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ.
ಒನ್ ನೈ ಒನ್ ನೈಟ್. ಹ್ಞೂ, ಅದಕ್ಕೆ ಸ್ಮೆಲ್ಲಿಲ್ಲ, ಚೆನ್ನಾಗಿದೆ. ಇಲ್ಲಾಂದರೆ ನೊರೆ ನೊರೆ ಬಂದು ಇದು ಬಂದ್ಬಿಡುತ್ತೆ, ಹುಳಿ ಬಂದ್ಬಿಡುತ್ತೆ, ಸ್ಮೆಲ್ ಇರುತ್ತೆ.
ಹುಳಿ ಬಂದೋಗುತ್ತೆ, ಒಳ್ಳೆ ನೆಂದಿರತ್ತೆ. ಇವಾಗ ಕೆ ಜಿಗೆ ಒಂದು ಬಾಳೆಹಣ್ಣು ಸಾಕ.
ಒಂದು ಬಾಳೆಹಣ್ಣು ಸಾಕು. ನಾನು ಜಾಸ್ತಿ ಇದೆ ಅಂತ ಎರಡು ತೊಗೊಂಡೆ. ಇದು ಕೂಡ ಜಾಸ್ತಿ ಆಗುತ್ತೆ. ಆಮೇಲೆ ಇದು ಮಾಡಿ
ಅಕ್ಕಿಗೆ ಹಾಕ್ಕೊಳ್ಳೋದ ಬೆಲ್ಲ?
ಅಕ್ಕಿ ಅಕ್ಕಿಗೆ ನೀರು ಹಾಕ್ಕೊಳ್ದಂಗೆ ಬೆಲ್ಲನಲ್ಲೇ ಇದು ಮಾಡಿ
ಹ್ಞೂ, ಬೆಲ್ಲದಲ್ಲೇ ರುಬ್ಕೋಬೇಕಾ?
ರುಬ್ಕೋಬೇಕು. ಇದು ಮಿಕ್ಸ್ ಮಾಡಿಕೊಂಡ್ರೆ ನೀರು ಬಿಟ್ಕೊಳ್ಳುತ್ತೆ.
ಹ್ಞೂ, ಆಮೇಲೆ ಅದನ್ನ ಮಿಕ್ಸಿ ಮಾಡ್ಕೊಂಡ್ರೆ ಆಯ್ತದೆ, ನೀರು ಹಾಕಬೇಕಂತಿಲ್ಲ ಎಕ್ಸ್ಟ್ರಾ.
ಮಿಕ್ಸಿ ಮಾಡ್ಕೊಂಡು. ಇಲ್ಲ ಇಲ್ಲ, ಬೇಕು ಅಂದರೆ ಹಾಕೋಬೋದು. ಅದು ಗಟ್ಟಿ ಅನಿಸಿದ್ರೆ ಮಿಕ್ಸಿಗೆ ಹಿಡಿತಾ ಇದೆ ಅಂದರೆ ಸ್ವಲ್ಪ ಸ್ವಲ್ಪನೇ ನೀರು ನೋಡಿ.
ಹ್ಞೂ ಹ್ಞೂ ಏಲಕ್ಕಿ ಮತ್ತು ಸಕ್ಕರೆ ಪೌಡ್ರ್ ಮಾಡ್ಕೊಂಬಿಡ್ತೀನಿ.
ಹ್ಞೂ ಹ್ಞೂ ಅಕ್ಕಿ ಜೊತೆನೇ ಹಾಕ್ಬೋದು ನೋಡಿ.
ಹ್ಞೂ
ಇನ್ನು ಸ್ವಲ್ಪ ಬೆಲ್ಲ ಬೇಕು ಅನಿಸುತ್ತೆ.
ಅರ್ಧ ಕೆ ಜಿಗೆ ಅರ್ಧ ಕೆ ಜಿ ಬೆಲ್ಲನ?
ಹ್ಞೂ ಇಲ್ಲ, ಅಷ್ಟೊಂದೇನು ಬೇಡ, ಅರ್ಧ ಕೆ ಜಿಲಿ ಸ್ವಲ್ಪ ಎತ್ತಿಡೋಣ.
ಹ್ಞೂ
ಏಲಕ್ಕಿ ಇದಕ್ಕೆ ಹಾಕ್ಬಿಡಿ ಮ್ಯಾಮ್.
ಅದಕ್ಕೆ ಹಾಕ್ಬಿಡ್ಬೇಕಾ?
ಹಾಂ, ಇದಕ್ಕೆ ಹಾಕಿ ನುಣ್ಣಗಾಗುತ್ತೆ, ಏನು ತೊಂದರೆ ಇಲ್ಲ. ಅದು ಹಂಗೆ ಎಳ್ದಂಗೂ ಆಗುತ್ತಲ್ವಾ?
ಹ್ಞೂ ಇವಾಗ ಇದಕ್ಕೆ ಏಲಕ್ಕಿ ಕೂಡ ಸೇರಿಸ್ಕೊಂಡ್ರೆ ಆಯಿತು.
ಹ್ಞೂ ಹ್ಞೂ
ಚೆನ್ನಾಗಿ ನೀರು ಬಿಟ್ಕೊಳ್ತಾ ಇದೆ ಇವಾಗ ಎಲ್ಲಾನು. ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡಬೇಕಲ್ಲ.
ಮಿಕ್ಸ್ ಮಾಡಬೇಕು.
ಒಂದು ಐದು ನಿಮಿಷ ಬಿಡಬೇಕಾ ಅದು ಕರ್ಗೋದಿಕ್ಕೆ ಅಂತ?
ಇಲ್ಲ, ಬಿಡೋ ಏನು ಬೇಡ ಮ್ಯಾಮ್, ಮಿಕ್ಸಿ ಮಾಡಿಕೊಂಡ್ರೆ ಆಯಿತು.
ಬೆಲ್ಲನ ಕುಟ್ಟಿ ಪುಡಿ ಮಾಡ್ಕೊಂಬಿಟ್ಟು ಅಕ್ಕಿ ನೆನೆಸಿದ ಅಕ್ಕಿನ ಒಂದು ಎರಡು ಮೂರು ಸರಿ ಕ್ಲೀನಾಗಿ ತೊಳೆದು ಅದಕ್ಕೆ ಈ ರೀತಿ ಬೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ನಾಲ್ಕೈದು ಏಲಕ್ಕಿ ಹಾಕಿ ಅದನ್ನ ಮಿಕ್ಸಿಯಲ್ಲಿ ನುಣ್ಣಗೆ ಮಾಡ್ಕೋಬೇಕಾ?
ಹಾಂ ಹಾಂ ಹಾಕ್ಕೊಂಡು ನೆನೆಸಿದ್ದು. ಹ್ಞೂ ಅಕ್ಕಿ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ದೋಸೆ ಹಿಟ್ಟಿನ ಅದಕ್ಕೆ
ಹ್ಞೂ
ರುಬ್ಕೋಬೇಕು. ಹ್ಞೂ ಮಿಕ್ಸಿ ಮಾಡ್ಕೊಳ್ಳೋಣ. ಹ್ಞೂ ಇನ್ನೊಂದು ಸ್ವಲ್ಪ ಆಗಬೇಕು.
ಒಳ್ಳೆ ಇದ್ರ ಥರ ಆಯ್ತಲ್ಲ, ಜೇನುತುಪ್ಪದಿದೆ.
ಹ್ಞೂ ಆ ಥರನೇ.
ಇನ್ನು ನುಣ್ಣಗಾಗಬೇಕಾ?
ಹ್ಞೂ ಸಾಕು ಸಾಕು.
ಸಾಕಾ?
ಇದೊಂದು ಟೈಮ್ ಹಾಕ್ಕೊಳ್ಳಿ. ಬೆಲ್ಲ ಅಕ್ಕಿ ಸೇರಿದ್ರೆ ಒಂದು ಸರಿ ಹಾಕ್ಬೋದಲ್ವ?
ಹ್ಞೂ ಒಂದ್ಸರಿ ಹಾಕಿದ್ರೆ ಆಗತ್ತೆ ಅಷ್ಟೆ.
ಹ್ಞೂ
ಇದು ಎಂಥ ಕಜ್ಜಾಯ ಮಾಡೋಕ್ಕೆ ಬರ್ದಿರೋರು ಮಾಡ್ಬೋದಲ್ಲ, ತುಂಬ ಸುಲಭವಾಗಿ ಮಾಡ್ಬೋದು.
ಮಾಡ್ಬೋದು, ಈಸಿಯಾಗಿ ಮಾಡ್ಬೋದು. ಹಾಂ, ಈಸಿಯಾಗಿ ಮಾಡ್ಬೋದು, ಪಾಕ ತೆಗಿಯೋವಾಗಿಲ್ಲ. ಹಳೇ ವರ್ಷದ ಮ್ಯಾಮ್ ಇದು.
ಹ್ಞೂ
ಇಡೀ ಕುಟುಂಬದಲ್ಲಿ ನಮ್ಮ ಮನೆಯಲ್ಲಿ ನಾವು ಒಬ್ಬಳೇ ಮಾಡೋದು ಕಜ್ಜಾಯ ಇದು.
ಹ್ಞೂ ಅಜ್ಜಿ ಕಾಲದ್ದು.
ಅಜ್ಜಿ ಕಾಲದ.
ಬಾಳೆಹಣ್ಣು ಎರಡು ಹಾಕೋದೇನು ತೊಂದರೆ ಇಲ್ಲ, ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಸಣ್ಣ ಇದೆಯಲ್ಲ ಬಾಳೆಹಣ್ಣು,
ಹ್ಞೂ
ಇದೇ ಹಾಕೋದು ಪರವಾಗಿಲ್ಲ.
ಎರಡು ಬಾಳೆಹಣ್ಣು ಹಾಕ್ತೀರಾ?
ಹಾಂ, ಎರಡು ಬಾಳೆಹಣ್ಣು ಹಾಕ್ತೀನಿ ಬಿಡಿ, ಸಣ್ಣ ಇದೆಯಲ್ಲ.
ಹ್ಞೂ
ಅದು ಬಗ್ಗಿಸ್ಕೊಂಡ್ಬಿಡಿ.
ಬಗ್ಗಿಸ್ಕೊಳ್ತೀನಿ.
ಹಾಂ, ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಮಿಕ್ಸಿ ಮಾಡ್ಕೊಳ್ಳೋಣ.
ಇವಾಗ ಈ ರೀತಿ ನುಣ್ಣಗೆ ರುಬ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ.
ಹ್ಞೂ, ಈಗ ಅದಕ್ಕೆ
ಬಾಳೆಹಣ್ಣು ಮತ್ತೇನು ಹಾಕ್ತೀರಾ?
ಹ್ಞೂ ಬಾಳೆಹಣ್ಣು ಮಿಕ್ಸಿ ಮಾಡ್ಕೊಳ್ಳೋಣ ನುಣ್ಣಗೆ.
ಹ್ಞೂ ಇದಕ್ಕೇನು ಹಾಕೋದು ಬೇಡ ಅಲ್ಲ, ಸುಮ್ಮನೆ
ಏ ಹಾಂ, ಅಷ್ಟೇ.
ಉಪ್ಪು ಹಾಕ್ಕೊಳ್ಬೇಕೇನೋ?
ಇಲ್ಲ,
ಉಪ್ಪು ಅಲ್ಲ, ಉಪ್ಪು ಹಾಕಲ್ವಾ?
ಸಾಲ್ಟ್ ಕೂಡ ಸ್ವೀಟ್ ಇರುತ್ತಲ್ಲ.
ಅಂದರೆ ಒಂಚೂರು ಹಾಕಲ್ಲ
ಇಲ್ಲ, ನುಣ್ಣಗಾಗಿದೆಯಾ?
ನೋಡಿ.
ಇಲ್ಲ, ಇನ್ನು ಸ್ವಲ್ಪ ಇದೆಲ್ಲ ಗಟ್ಟಿ. ಇಲ್ಲ, ಆಗಿದೆ ಆಗಿದೆ.
ಹ್ಞೂ
ಈಗ ಅದನ್ನು ಅದಕ್ಕೆ ಹಾಕೊಳ್ಳೋಣ. ಈ ಕಡೆ ತಂದ್ಬಿಡಿ, ನಿಮ್ಗೆ ವಿಡಿಯೋ ಮಾಡ್ಕೊಳಕ್ಕೆ ಸರಿ ಹೋಗುತ್ತೆ. ಕೈಲಿ ಹಾಕ್ಬೋದಾ?
ಹ್ಞೂ ಹಾಕಿ, ನಾನು ಅಲ್ಲೇ ತೊಗೊಂಡು ಬರ್ತೀನಿ ಮತ್ತೆ ಬರ್ತೀನಿ. ಅಲ್ಲೇ ಇರಲಿ ಕೆಲಸ ಹೈಟಲ್ಲಿ.
ಇಲ್ಲ ಇಲ್ಲ.
ಹ್ಞೂ ಒಂದು ನಿಮಿಷ.
ಹ್ಞೂ
ಹಾಂ, ಇವಾಗ ಬಾಳೆಹಣ್ಣು ಪೇಸ್ಟ್ ಕೂಡ ಅದಕ್ಕೆ ಸೇರಿಸ್ಕೋಬೇಕು.
ಹ್ಞೂ
ಅವತ್ತು ಒಳ್ಳೆ ಟೇಸ್ಟಿಯಾಗಿತ್ತು ನಿಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ದಿನ.
ಇಷ್ಟೇ. ತುಂಬ ರಿಸ್ಕ್ ತಗೊಂಡು ಏನೇನೋ ಮಾಡಿ ಸರ್ಕಸ್ ಎಲ್ಲ ಮಾಡಿ ಮಾಡ್ತಾರೆ.
ಇದು ಸುಲಭವಾದಂಥ ಮೆಥಡ್ ಇದು.
ಮೆಥಡ್. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ.
ಇದು ತೆಗ್ದ್ಬಿಡಿ. ನೀರು ಬೇಕಾ?
ಹಾಂ,
ಇಲ್ಲೇ ಇಟ್ಟಿದ್ದೀನಿ.
ಈಗ ಅದಕ್ಕೆ ಎಳ್ಳು ಹಾಕೋತಾ ಇದ್ದೀನಿ.
ಒಂದು ಕಪ್ಪಷ್ಟು ಎಳ್ಳು ಅಲ್ವಾ?
ಒಂದು ಕಪ್ಪು ಬೇಡ, ಅರ್ಧ ಕೆ ಜಿಗೆ ಒಂದು ಕಪ್ಪಲ್ಲಿ ಅರ್ಧ ಕಪ್. ಗಸಗಸೆ ಕೂಡ ಅರ್ಧ ಕಪ್ ಸಾಕು. ಈಗ ಚೆನ್ನಾಗಿ ಒಂದು ಮಿಕ್ಸ್ಕೊಳ್ಳೋಣ. ಬೆಲ್ಲ, ಬಾಳೆಹಣ್ಣು
ನಾನಿಲ್ಲಿ ರೆಸಿಪಿ ಚಾನಲ್ ಕೂಡ ವಿಡಿಯೋ ಮಾಡ್ತಾ ಇದ್ದೆ.
ಅಕ್ಕಿಗೆ ನೂರು ನೂರು ಗ್ರಾಮ್ ಹಾಕ್ಬೇಕು ಮ್ಯಾಮ್.
ಹ್ಞೂ ಒಂದು ಕೆ ಜಿ ಅಕ್ಕಿಗೆ ನೂರು ಗ್ರಾಮಷ್ಟು ಗಸಗಸೆ, ನೂರು ಗ್ರಾಮಷ್ಟು ಬಿಳೆ ಎಳ್ಳು,
ಗಸೆ ನೂರು ಗ್ರಾಮು, ಬಿಳಿ ಎಳ್ಳು ಒಂದು ಐದು ಬಾಳೆಹಣ್ಣು ಒಂದು ನಾಲ್ಕು ಸಾಕು.
ಬಾಳೆಹಣ್ಣು ಐದಾರ,
ಈಗ ಎರಡು ಹಾಕಿದ್ದೀನಿ ಅರ್ಧ ಕೆ ಜಿಗೆ, ಸಣ್ಣದಿದೆಯಲ್ಲ, ಇನ್ನು ದಪ್ಪದೆಲ್ಲ ಬಂದರೆ ಒಂದು ಮೂರು ಸಾಕು.
ಹ್ಞೂ ಹ್ಞೂ ಅರ್ಧ ಕೆ ಜಿ ಅಕ್ಕಿ ನೆನೆಸಿಟ್ಕೊಂಡಿರೋದ್ರಿಂದ ಇದು ಚಿಕ್ಕ ಸೈಜಿನ ಎರಡು ಬಾಳೆಹಣ್ಣನ್ನು ತಗೊಂಡಿದ್ದಾರೆ.
ಹ್ಞೂ ಹ್ಞೂ
ನಂತರ ಅರ್ಧದಷ್ಟು ಗಸಗಸೆ ಮತ್ತು ಅರ್ಧದಷ್ಟು ಬಿಳೆ ಎಳ್ಳು, ಅರ್ಧ ಬೌಲಾಗುವಷ್ಟು.
ಹ್ಞೂ
ಎಣ್ಣೆ ಕಾಯೋವರೆಗೆ ಇದನ್ನು ಮುಚ್ಚಿಟ್ಕೊಳ್ಳೋಣ.
ಹ್ಞೂ
ಗ್ಯಾಸ್ ಮೇಲೆ ಒಂದು ಕಡಾಯಿಯನ್ನು ಇಟ್ಕೊಂಡು ಅದರಲ್ಲಿ ಇವಾಗ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದಾರೆ ಕರಿಯೋದಕ್ಕೆ ಅಂತೇಳಿ.
ಹ್ಞೂ
ಕರಿಯೋಕ್ಕೆ ಅಲ್ವಾ?
ಹ್ಞೂ ಇದು ರುಬ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡು ನೈಟ್ ಎಲ್ಲ ನಿದ್ದೆ ಹೋದ್ಮೇಲೆ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ.
ಹ್ಞೂ
ಒಬ್ಬರೇ ಮೈಂಡೆಲ್ಲ ಅಲ್ಲೇ ಇರುತ್ತೆ, ಚೆನ್ನಾಗಿ ಬರುತ್ತೆ. ಇದು ಮಾಡ್ಕೊಂಡು ಇಲ್ಲ ಒಂದು ಟೂ ಅವರ್ಸು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಹಾಕ್ಕೊಂಡ್ರು ಚೆನ್ನಾಗಿ ಬರುತ್ತೆ ಅದು.
ಅಂದರೆ ಅದು ಮಾಡಿದ ತಕ್ಷಣಕ್ಕಿಂತ ಒಂದು ಎರಡು ತಾಸು ಇದಾದರೆ ಚೆನ್ನಾಗಿ ಬಿಟ್ಟು ಮಾಡಿದ್ರೆ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ ಬಿಟ್ಟು ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಎಲ್ಲ ಹೊಂದ್ಕೊಂಡಿರುತ್ತಲ್ವಮ್ಮ, ಚೆನ್ನಾಗಿ ಬರುತ್ತೆ.
ಹ್ಞೂ
ಎಣ್ಣೆ ಮಾತ್ರ ತುಂಬ ಚೆನ್ನಾಗಿ ಕಾಯಿಸ್ಬೇಕು,
ಹ್ಞೂ ಎಣ್ಣೆ ಚೆನ್ನಾಗಿ ಕಾದ್ರೆ ಚೆನ್ನಾಗಿ
ಚೆನ್ನಾಗಿ ಎದ್ದು ಬರುತ್ತೆ.
ನೀವು ಅವತ್ತು ವರಮಹಾಲಕ್ಷ್ಮಿ ದಿವಸ ಜಾಸ್ತಿ ಮಾಡಿದ್ರೇನಲ್ಲ?
ಎರಡು ಕೆ ಜಿ ನೆನೆಸಿದೆ.
ನಾನು ಶಾಂತ ಮೇಡಮ್ ಅವ್ರ ಮನೆಗೆ ವರಮಹಾಲಕ್ಷ್ಮಿಗೆ ಹೋದಾಗ ಅವ್ರು ಮಾಡಿದಂಥ ಕಜ್ಜಾಯ ಕೊಟ್ಟಿದ್ರು. ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಅದಕ್ಕೋಸ್ಕರ ಇವತ್ತು ಮನೆಗೆ ಕರೆಸ್ಕೊಂಡ್ಬಿಟ್ಟು ಮಾಡಿಸ್ಕೊಳ್ತಾ ಇದ್ದೀನಿ. ಅದನ್ನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಯಾಕಂತಂದರೆ ನೀವು ಕೂಡ ಗೊತ್ತಿಲ್ಲದಿದ್ದವರು ಕಲ್ತ್ಕೋಬೋದು. ಇದು ಹಳೇ ಕಾಲದ ರೆಸಿಪಿ ಇದು.
ಇಲ್ಲಾಂದ್ರೆ ಟಿಶ್ಯೂ ಪೇಪರೇ ಹಾಕೊಳ್ಳಿ ಮ್ಯಾಮ್.
ಅದು ಹೆಲ್ತಿಗೆ ಒಳ್ಳೇದಲ್ಲ ಅಂತಾರಲ್ಲ ಇವಾಗ. ನ್ಯೂಸ್ ಪೇಪರ್ ಒಳ್ಳೇದಲ್ಲ, ಟಿಶ್ಯೂ ಪೇಪರ್ ಒಳ್ಳೇದಲ್ಲ ಅಂತಾರೆ.
ಎರಡೂ ಒಳ್ಳೇದಲ್ಲ, ಆಯಿಲ್ ಹೀರ್ಕೋಬೇಕು ಅಂದ್ರೆ ಬೇರೆ ಇನ್ನೇನು.
ವೈಟ್ ಪೇಪರ್ ವೈಟ್ ಪೇಪರ್
ಬಟರ್ ಪೇಪರ್ ಇದ್ರೆ ಪರವಾಗಿಲ್ಲ.
ಬಟರ್ ಪೇಪರ್ ಇಲ್ಲ, ನ್ಯೂಸ್ ಪೇಪರ್ ಎಲ್ಲ ಮಕ್ಕಳದ್ದು ಎ ಫೋರ್ ಶೀಟ್ ಇರುತ್ತಲ್ಲ, ಬಟರ್ ಪೇಪರ್ ಮಾಡ್ಕೊಳ್ಳೋದು, ಅದು ಚೆನ್ನಾಗಿದೆ.
ಹಾಂ
ಈ ರೀತಿ ಹದ ಬರಬೇಕಲ್ವ ಹಿಟ್ಟು, ದೋಸೆ ಹಿಟ್ಟಿನ ಹದ.
ನೋಡಿ, ಇದು ಬಂದರೆ ಈ ದೋಸೆ ಹದ ಬಂದರೆ ನೋಡಿ, ಒಂದು ಸೌಟಿಗೆ ಇಷ್ಟು ದೊಡ್ಡದು ಹಾಕಿ
ಒಂದು ಸೌಟ್ ಬೇಕಲ್ಲ.
ಹ್ಞೂ ಒಂದು ಸೌಟು. ಏನೋ ತೋರಿಸಿದ್ದು ಹಿಂಗಾಗೋಯ್ತಲ್ಲ ಅನ್ನೋ ಭಯ ಬೇಡ.
ನಾನು ನೋಡಿದ್ದೀನಲ್ಲ ನೀವು ಮಾಡಿ. ಒಂದು ಸೈಡ್ ಬೆಂದಿದ್ದೆ, ಇನ್ನೊಂದು ಸೈಡು ಇದನ್ನ ತಿರುವಿ ಹಾಕ್ಕೋಬೇಕು. ಹಾಗೆಯೇ ಜಾಲಿ ಸೌಟಲ್ಲಿ ಇದನ್ನು ಗಟ್ಟಿಯಾಗಿ ಪ್ರೆಸ್ ಮಾಡಬೇಕು, ಅದರಲ್ಲಿರುವಂಥ ಎಣ್ಣೆ ಅಂಶ ಎಲ್ಲ ಹೋಗೋದಿಕ್ಕೆ ಅಂಥೇಳಿ. ಮೇಲ್ಗಡೆ ಬಂದುಬಿಡತ್ತೆ ಅದು, ಬೇಯ್ತಿದ್ದಂಗೆ ಮೇಲೆ ಬಂದುಬಿಡತ್ತೆ. ಬೆಂದ ಮೇಲೆ ನಾವು ಆರಾಮಾಗಿ ತಿರುವಿ ಹಾಕ್ಕೋಬೋದು. ನೋಡಿ, ತುಂಬ ಸುಲಭವಾಗಿ ಕಜ್ಜಾಯ ರೆಡಿ ಆಗೋಯಿತು. ಇವಾಗ ಇನ್ನೊಂದು ರೀತಿ ಕೂಡ ಮಾಡೋದು ತೋರಿಸ್ತೀನಿ. ಕರ್ದಿದ್ದು ನೋಡಿ, ಈ ರೀತಿ ಬಂದಿದೆ. ಇದು ಒಳ್ಳೆ ಗರಿ ಗರಿಯಾಗಿ ಬಂದಿದೆ. ತೋರಿಸ್ತೀನಿ ಮುರಿದು ನೋಡಿ, ಸಪ್ಪಳ ತಿಂದು ತೋರಿಸ್ತೀನಿ. ತಿನ್ನೋದಕ್ಕಂತೂ ಸಖತ್ತಾಗಿದೆ ಟೇಸ್ಟು. ಎಳ್ಳು ಬಾಯಿಗೆ ಸಿಗ್ತಾ ಇರುತ್ತೆ, ಸ್ವೀಟ್ ಆಗಿದೆ. ನೋಡಿ, ಈ ರೀತಿ ಮುರಿದು ಕಟ್ಟು ಮಾಡಿದ್ರೆ ಒಳ್ಳೆ ಜೇನು ಹೆರೆ ಥರನೇ ಕಾಣಿಸುತ್ತೆ. ನೋಡಿ, ಒಳ್ಳೆ ಪದ್ರ ಪದರಾಗಿ ಬಂದಿದೆ ಜೇನು ಹೆರೆ, ಒಳ್ಳೆ ಪದ್ರ ಪದರಾಗಿ ಬಂದಿದೆ. ಒಳ್ಳೆ ಜೇನು ಹೆರೆ ಥರನೇ ಕಾಣಿಸುತ್ತೆ ನೋಡೋದಕ್ಕೆ. ತಿನ್ನೋದಕ್ಕಂತೂ ಸಖತ್ತಾಗಿದೆ ಮಾತ್ರ. ಗ್ಯಾಸ್ ಮೇಲೆ ಒಂದು ಪಡ್ಡು ಬಂಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಬಿಸಿ ಆಗಲಿ. ಇವಾಗ ಕೆಲವೊಂದಿಷ್ಟು ಕಜ್ಜಾಯ ಮಾಡಿ ಆಯಿತು, ಮತ್ತು ಇಷ್ಟು ಹಿಟ್ಟನ್ನು ಇಟ್ಕೊಂಡಿದ್ದೀನಿ ಹೊಯ್ಯಪ್ಪ ಮಾಡೋದಕ್ಕೆ ಅಂತೇಳಿ. ಬಂಡಿ ಕಾದಿದೆ,
ಇವಾಗ ಪಡ್ಡು ಬಂಡಿ ಚೆನ್ನಾಗಿ ಕಾದಿದೆ. ಎಲ್ಲ ಕಡೆ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಅಥವಾ ಎಣ್ಣೆ ಯಾವ್ದು ಬೇಕಾದರೂ ಹಾಕ್ಕೊಳ್ಳಿ.
ಇವಾಗ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಳ್ಳೋಣ. ಎಣ್ಣೆಯಲ್ಲಿ ಕರೆದ್ರೆ ಎಣ್ಣೆಣ್ಣೆ ಆಗಿಬಿಡತ್ತೆ, ಬೇಡ ಅನ್ನುವರು ಈ ರೀತಿ ಕೂಡ ಮಾಡ್ಕೊಂಡು ತಿನ್ಬೋದು. ಇದೊಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ, ಅದೇ ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಹಾಗೆ ಮೇಲಿಂದ ಕೂಡ ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ. ಇವಾಗ ಮುಚ್ಕೊಳ್ಳೋಣ ಒಂದೆರಡು ನಿಮಿಷ.
ಇವಾಗ ನೋಡಿ ಬೆಂದಿದೆ, ಇವೆಲ್ಲ ತಿರುವಿ ಹಾಕ್ಕೊಳ್ಳೋಣ. ಇವಾಗ ತಿರುವಿ ಹಾಕಿದ್ದೀನಿ. ಒಂದು ಕಡೆ ಬೆಂದಿದೆ, ಇನ್ನೊಂದು ಕಡೆ ಬೇಯಬೇಕು. ಪಡ್ಡು ಬಂಡಿಯಲ್ಲಿ ಮಾಡಿರುವಂಥದ್ದು ನೋಡಿ, ಎರಡೂ ಕಡೆ ಚೆನ್ನಾಗಿ ಬೆಂದಿದೆ, ಒಳ್ಳೆ ಉಬ್ಕೊಂಡು ಬಂದಿದೆ. ಬಿಸಿ ಬಿಸಿ ಇದೆ ಇದು. ಆರಿದ ಮೇಲೆ ನಿಮಗೆ ಕಟ್ ಮಾಡಿ ತೋರಿಸ್ತೀನಿ, ತುಂಬಾ ಬಿಸಿ ಇದೆ. ನೋಡಿ, ಹೊಯ್ಯಪ್ಪನ ಈ ರೀತಿ ಕಟ್ ಮಾಡಿದ್ದೀನಿ. ಒಳಗಡೆ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ತಿನ್ನೋದಕ್ಕೂ ತುಂಬಾ ರುಚಿಯಾಗಿದೆ. ಎರಡೂ ಥರನೂ ಚೆನ್ನಾಗೇ ಇರುತ್ತೆ. ಅದಾದರೆ ಜಾಸ್ತಿ ದಿವಸ ಇರುತ್ತೆ, ಇದಾದರೆ ಜಾಸ್ತಿ ದಿವಸ ಇರಲ್ಲ. ನವರಾತ್ರಿ ಟೈಮಲ್ಲೆಲ್ಲ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೂ ಕೂಡ ಇಷ್ಟ ಆಗತ್ತೆ ಅಂತ ಅಂದ್ಕೋತೀನಿ. ಸುಮಾರು ದಿವಸದಿಂದ ವಾಷಿಂಗ್ ಮಷಿನ್ ತೆಗಿಯೋಕ್ಕೋದ್ರೆ ಶಾಕ್ ಹೊಡೆಯೋದು, ಫ್ರಿಜ್ ಮುಟ್ಟೋಕ್ಕೋದ್ರೆ ಶಾಕ್ ಹೊಡೆಯೋದು ಆಗ್ತಾಯಿತ್ತು. ತುಂಬಾ ಭಯ ಆಗ್ತಿತ್ತು, ಮುಟ್ಟೋಕೆ ಭಯ ಆಗ್ತಾಯಿತ್ತು. ಶಾಕ್ ಹೊಡೆದು ದೂಕ್ ಹಾಕಿಬಿಡ್ತಾಯಿತ್ತು. ಆಮೇಲೆ ಎಲ್ಲಾದರೂ ಸ್ವಿಚ್ ಬೋರ್ಡ್ ಮುಟ್ತಿದ್ದಂಗೆ ಶಾಕ್ ಹೊಡೆದ್ಬಿಡ್ತಿತ್ತು. ಏನಪ್ಪ ಅಂತೇಳಿ ತುಂಬ ಭಯ ಆಗ್ತಾಯಿತ್ತು. ಆಮೇಲೆ ಎಲೆಕ್ಟ್ರಿಷಿಯನ್ ಕರೆಸಿದ್ವಿ, ಅವರು ಕೂಡ ಹೇಳ್ತಾಯಿದ್ರು ಬೇಗ ಕರೆಸಿದ್ದು ಒಳ್ಳೇದಾಯಿತು ಅಂತ ಅನ್ನಿಸ್ತು. ನನಗಂತೂ ಎಲ್ಲೇ ಸ್ವಿಚ್ ಬೋರ್ಡ್ ಮುಟ್ಟಬೇಕು ಅಂದ್ರೂ ತುಂಬ ಭಯ ಆಗ್ತಾಯಿತ್ತು. ಯಾಕೆಂದರೆ ಶಾಕ್ ಹೊಡೆದು ದೂಕ್ ಬಿಡ್ತಿತ್ತಲ್ಲ, ಆವಾಗ ಒಂಥರ ಮೈಯೆಲ್ಲ ಜುಮ್ ಅಂತಿತ್ತು. ಒಂದೇ ಸರಿ ರಕ್ತನೆಲ್ಲ ಎಳ್ಕೊಂಬಿಡ್ತೇನೋ ಅಂತ ಅನಿಸ್ತಾ ಇತ್ತು. ನಿಜವಾಗ್ಲೂ ಈ ಮಳೆಗಾಲದಲ್ಲೆಲ್ಲ ಈ ಕರೆಂಟ್ ಪ್ರಾಬ್ಲಮ್ ಆಗೋದು ಜಾಸ್ತಿ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಆದಷ್ಟು ಹುಷಾರಾಗಿರಿ. ನಿಮ್ಮ ಮನೆಗಳಲ್ಲೂ ಈ ಥರ ಸಮಸ್ಯೆ ಆಗಿದ್ದರೆ ಆದಷ್ಟು ಬೇಗ ಚೆಕ್ ಮಾಡಿಸ್ಕೊಂಬಿಡಿ.
ಜಾಸ್ತಿನೇ
ಜಾಸ್ತಿ ಇದೆ ಇದು.
ಅದು ಕೈ ಏನಾರ ಹಂಗೆ ಆಫಲ್ಲೇ ಮಾಡ್ಬಿಟ್ಟು ತೆಗೆದ್ರೆ ಹೊಡೆದ್ಬಿಡ್ತದೆ ಜಾಸ್ತಿ.
ಇದರಲ್ಲೂ ಹಂಗೆ ನಂಗೆ ತುಂಬಾ ಶಾಕ್ ಹೊಡಿತು.
ಸಾಕು. ಅದು ಬೇರೆ ಎಲ್ಲಾದ್ರೂ ಯಾವ್ದ್ರಲ್ಲಿ ಮುಟ್ಟಿದ್ರೆ ಇನ್ನೂ ಜಾಸ್ತಿ ಬೀಳುತ್ತೆ ಮೇಡಮ್, ಜಾಸ್ತಿ ಅದು.
ಫ್ರಿಜ್ಜು ಅಷ್ಟೇ ಒಂದೇ ಸರಿ ಎಳ್ಕೊಂಬಿಡ್ತು.
ಫ್ರಿಜ್ಜು ಹೊಡಿತದೆ ಮೇಡಮ್.
ಇದು ಕಸ ಗುಡಿಸ್ತಾ ಇದೆ, ಪೊರ್ಕೆ ತಾಕಿ ಪೊರ್ಕೆಯಲ್ಲಿ ಕಸ ಗುಡಿಸ್ತಿರುವಾಗಲೇ ಹಿಡ್ಕೊಂಡು ಎಳ್ಕೊಂಬಿಡ್ತು.
ಮುಟ್ಟಿದ್ರೆ ಸಾಕು ಹಿಂಗೆ ಎಳೆ ಸೇರಿ ಎಳೀತದೆ ಮೇಡಮ್ ಅದು ಕೈನೇ ಕೈ.
ಆವಾಗ ಏನಪ್ಪ ಶಾಕ್ ಹೊಡಿತಿದೆ ಫ್ರಿಜ್ ಅಂತೇಳಿ ಭಯ ಆಯಿತು. ಪ್ಲಗ್ ತಪ್ಸ್ಕೊಂಬಿಟ್ಟೆ.
ಅವರು ಈ ಸಣ್ಣದು ವೈರ್ ಎಳ್ದಿದ್ದಾರೆ.
ಹ್ಞೂ ಅರ್ಥಿಂಗ್ ಮಾಡಿಲ್ವಾ?
ಮಾಡಿದ್ದಾರೆ ಮೇಡಮ್, ಆದ್ರೆ ಎಚ್ ಅಂತ ಸಪ್ರೇಟ್ ಇರುತ್ತೆ, ಲೈಟಿಂಗ್ ಸಪ್ರೇಟ್ ಇರುತ್ತೆ ಮೇಡಮ್. ಆ ಥರ ಇರ್ತದೆ, ಅವ್ರು ಮಾಡಿಲ್ಲ ಆ ಥರ.
ಮಾಡಿಲ್ಲ ಅದು.
ಎಚ್ ಸಪ್ರೇಟ್ ಅರ್ಥಿಂಗ್ ಇತ್ತು ಅಂದ್ರೆ ಅದೇನೋ ಪ್ರಾಬ್ಲಮ್ ಆಯ್ತು ಅಂದ್ರೆ ಮಾತ್ರ ಅದಕ್ಕೆ ಅಷ್ಟಕ್ಕೆ ಹೋಗುತ್ತೆ. ಈ ಲೈಟಲ್ಲಿ ಯಾವ್ದಾದ್ರು ಒಂದು ಗ್ರೌಂಡಿಂಗ್ ಆಯ್ತು ಅಂದ್ರೆ ಈ ಲೈಟಿಂಗ್ ಮಾತ್ರ ಇದಾಯ್ತದೆ ಅಷ್ಟೇ.
ಹ್ಞೂ ಓಕೆ ಓಕೆ.
ಅವ್ರು ಹಂಗೆ ಮಾಡಿಲ್ಲ.
ನೀವು ಬೇಗ ಬಂದೊಂದು ಒಳ್ಳೆ ಕೆಲಸ ಮಾಡಿದ್ರಿ. ಬೇರೆ ಮಳೆಗಾಲ ಅಲ್ಲ, ಇನ್ನೂ ಜಾಸ್ತಿ ಶಾಕ್ ಹೊಡೆಯುತ್ತೆ.
ಇಲ್ಲ ಮೇಡಮ್, ಮಳೆಗಾಲದಲ್ಲೇ ಪ್ರಾಬ್ಲಮ್ ಬರೋದು ಇದು ಮೇಡಮ್. ಇದು ಬೇಸಿಗೆಲಿ ಏನು ಒಂದ್ಸಲ ಇದು ಕರೆಂಟಿನ ಒಂದ್ಸಲ ಡ್ರೈ ಇರ್ತದೆ, ಈಗ ತ್ಯಾವ ಅಲ್ವಾ, ಸಿಕ್ಕಾಪಟ್ಟೆ ಇರ್ತದೆ ಮೇಡಮ್.
ಹೌದೌದು, ಆಗಲೇ ಹೌದೌದು. ಎರಡು ತಿಂಗಳು ಆಯಿತು ನಾವು ಓಡಾಟದಲ್ಲಿದ್ವಲ್ಲ, ಸುಮ್ಮನೆ ಆದ್ವಿ ಆವಾಗಲೇ.
ನಾನು ಅಲ್ಲಿ ಚೆಕ್ ಮಾಡಿದ್ನಲ್ಲ ಮೇಡಮ್, ಈಗ ಸಿಕ್ಕಾಪಟ್ಟೆ ಇದಿದೆ.
ಹ್ಞೂ ಈ ಸ್ವಿಚ್ ಬೋರ್ಡಿಗಂತೂ ಬೆಂಕಿನೇ ಬಿದ್ದೋಗಿದೆ ಅದು,
ಯಾವಾಗ ಹ್ಞೂ ಅದೇನೆ ಮೇಡಮ್, ಫೇಸ್ ಬಂದ್ಬಿಡ್ತದಲ್ಲ ಮೇಡಮ್ ಅದರಲ್ಲಿ.
ಐರನ್ ಬಾಕ್ಸ್. ಹ್ಞೂ ಮುಖ ಒಂದು ಸುಟ್ಟಿಲ್ಲ.